Taste Daily. Taste the Daily.
C M ಕೊಲೆಗಾರ ಎಂಬ ತಿಮರೋಡಿ ಹೇಳಿಕೆ ವಿಚಾರ ವಿಧಾನಸೌಧದಲ್ಲಿ ಚುರುಕುಗೊಂಡ ಬೆಳವಣಿಗೆ. ತಿಮರೋಡಿ ವಿರುದ್ಧ ಕ್ರಮಕ್ಕೆ ಸರ್ಕಾರದಿಂದ ತಯಾರಿ. ವಿಧಾನಸೌಧಕ್ಕೆ Dakshina Kannada S P S K Arun ಭೇಟಿ ಕೊಟ್ಟಿದ್ದಾರೆ. ತಿಮರೋಡಿ ವಿರುದ್ಧ ಮುಂದಿನ ಕ್ರಮದ ಕುರಿತು ಚರ್ಚೆ ಆಗ್ತಾ ಇದೆ. ದಾಖಲೆಗಳೊಂದಿಗೆ ಗೃಹ ಸಚಿವ ಪರಮೇಶ್ವರ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಸದನ ಆರಂಭಕ್ಕೂ ಮುನ್ನ ಗೃಹ ಸಚಿವರೊಂದಿಗೆ ಈ ಒಂದು ಚರ್ಚೆಯನ್ನ ಮಾಡ್ತಾ ಇರೋದು. ನಿನ್ನೆ ಸದನದಲ್ಲಿ ಸಿಕ್ಕಾಪಟ್ಟೆ ಗದ್ದಲ ಕೋಲಾಹಲ ಸೃಷ್ಟಿಯಾಗ್ಬಿಟ್ಟಿತ್ತು. ಇದಾದ ನಂತರವೂ ತಿಮರೋಡಿ ಪ್ರೆಸ್ ಮೀಟ್ ಅನ್ನ ಮಾಡಿ ಸರ್ಕಾರಕ್ಕೇನೆ ಒಂದು ಕೌಂಟರ್ ಕೊಟ್ಟಿದ್ರು, ನನ್ನನ್ನು ಯಾರು ಮುಟ್ಟೋದಕ್ಕೆ ಆಗಲ್ಲ ಅಂತ ಹೇಳಿದ್ರು. ತಿಮರೋಡಿ ಅವರ ಈ ಸ್ಟೇಟ್ಮೆಂಟ್ಗಳು ಬಹಳ ಅಗ್ರೆಸಿವ್ ಆಗಿದೆ, ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ, ಸಿ ಎಂ ವಿರುದ್ಧವಾಗಿ ಇವರು ನಾಲಿಗೆ ಹರಿಬಿಡ್ತಾರೆ ಅಂತಂದ್ರೆ ಇನ್ನೇನು, ಈ ಥರದ ಪ್ರಶ್ನೆಗಳು ಹುಟ್ಕೊಂಡಿತ್ತು. ಯಾಕೆ ಇವ್ರನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ, ಭಯಾನ ನಿಮಗೆ ಅಂತ ಪ್ರಶ್ನೆಯನ್ನ ಮಾಡಲಾಗಿತ್ತು. ಇಲ್ಲ, ಅರೆಸ್ಟ್ ಮಾಡೋದಕ್ಕೆ ಸೂಚನೆ ಕೊಟ್ಟಿವಿ ಅಂತ ಸರ್ಕಾರ ನಿನ್ನೆನೇ ಹೇಳಿತ್ತು. ಅದರಂತೆ ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಬೆಳವಣಿಗೆಗಳಾಗ್ತಾ ಇದೆ. ವಿಧಾನಸೌಧಕ್ಕೆ ದಕ್ಷಿಣ ಕನ್ನಡ ಎಸ್ ಪಿ ಭೇಟಿಯನ್ನ ಕೊಟ್ಟಿರೋದು. ತಿಮರೋಡಿ ವಿರುದ್ಧ ಮುಂದಿನ ಕ್ರಮದ ಕುರಿತು ಗೃಹ ಸಚಿವರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ದಾಖಲೆ ಸಮೇತವಾಗಿ ಗೃಹ ಸಚಿವರನ್ನ ಭೇಟಿಯಾಗಿ ಮಾಹಿತಿಯನ್ನ ವಿನಿಮಯ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನೇನ್ ಸದನ ಆರಂಭ ಆಗತ್ತೆ, ಆರಂಭಕ್ಕಿಂತ ಮುಂಚಿತವಾಗಿ ಗೃಹ ಸಚಿವರನ್ನ ಭೇಟಿ ಆಗಿದ್ದಾರೆ. ಗೃಹ ಸಚಿವರು ಏನ್ ನಿರ್ದೇಶನ ಕೊಡ್ತಾರೆ ಅನ್ನೋದು ಆ, ಸಹಜವಾಗಿ ಪ್ರಶ್ನೆ. ಯಾಕಂದ್ರೆ ತಿಮರೋಡಿಯವರು ನಿನ್ನೆ ಬಹಳ ಅಗ್ರೆಸಿವ್ ಆಗಿ ಮಾತಾಡಿದ್ರು, ನನ್ನನ್ನು ಅರೆಸ್ಟ್ ಮಾಡಿದ್ರೆ ಹಾಗಾಗತ್ತೆ ಹೀಗಾಗತ್ತೆ ಅಂತ. ಸೊ ಇದರ ಬೆನ್ನಲ್ಲೇ ಕೆಲವೊಂದಷ್ಟು ಮಂದಿಯಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ, ಸುಮ್ ಸುಮ್ಮನೆ ಮಾತಾಡ್ತಾ ಇದ್ದಾರೆ, ಅಗ್ರೆಸಿವ್ ಆಗಿ ಮಾತಾಡ್ತಿದ್ದಾರೆ, ಒಂದು ಕಡೆಯವರನ್ನ ಎತ್ಕಟ್ಟುವಂತ ಕೆಲಸ ಆಗ್ತಾ ಇದೆ, ಇಂಥವ್ರನ್ನ ಮೊದಲಿಗೆ ಅರೆಸ್ಟ್ ಮಾಡಬೇಕು ಅನ್ನುವಂಥ ಅಭಿಯಾನ ಕೂಡ ಶುರು ಆಗಿತ್ತು. ಹೀಗಿರ್ಬೇಕಾದ್ರೆ ತಿಮರೋಡಿ ಅವರ ವಿಚಾರ ಪ್ರಸ್ತಾಪ ಆಗಿತ್ತು ಸದನದಲ್ಲಿ. ಇವ್ರನ್ನ ಯಾಕೆ ಇನ್ನೂ ಹಾಗೆ ಬಿಟ್ಟಿದ್ದೀರಾ, ಸ್ವತಃ ಸಿ ಎಂ ಎ ಕೊಲೆಗಾರ ಅಂತ ಹೇಳಿರ್ಬೇಕಾದ್ರೆ, ನಾಲಿಗೆ ಹರಿಬಿಟ್ಟಿರ್ಬೇಕಾದ್ರೆ ನೀವು ಆಕ್ಷನ್ ತೆಗೆದುಕೊಳ್ಬೇಕಲ್ವಾ? ಆಕ್ಷನೇ ತೆಗೆದುಕೊಳ್ಳದೆ ಸುಮ್ಮನೆ ಕೂತಿದ್ದೀರಾ ಯಾಕೆ ಅನ್ನೋದು ಬಿಜೆಪಿಗರ ಪ್ರಶ್ನೆ ಆಗಿತ್ತು. ಸೊ ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗೆ ಎಸ್ ಪಿ ಆಗಮಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ನಿನ್ನೆ ಈ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು ಸದನದಲ್ಲಿ. ಸೊ ಇದೀಗ ದಕ್ಷಿಣ ಕನ್ನಡ ಎಸ್ ಪಿನೇ ಗೃಹ ಸಚಿವರನ್ನ ಭೇಟಿ ಆಗ್ತಾ ಇದ್ದಾರೆ. ಈ ವಿಚಾರದಲ್ಲಿ ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ?
ನಿತಿ, ಸದ್ಯ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಾಕ್ಸಮರ, ಆರೋಪ ಪ್ರತ್ಯಾರೋಪಗಳು ನಡೀತಾ ಇರುವಂತದ್ದು. ಪ್ರಮುಖವಾಗಿ ಈಗ ಸದ್ಯ ಸಿಎಂ ವಿರುದ್ಧ ಆರೋಪ ಮಾಡಿರುವಂತಹ ತಿಮರೋಡಿ ಅವರ ವಿರುದ್ಧ ಕ್ರಮ ಕೈ ಯಾವಾಗ ಅನ್ನೋದು ಪ್ರತಿಪಕ್ಷ ವಿಪಕ್ಷಗಳು ಸಾಕಷ್ಟು ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಯಾವ ರೀತಿ ಒಂದು ಕಾನೂನಾತ್ಮಕ ಒಂದು ಕ್ರಮ ಕೈಗೊಳ್ಳಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಚರ್ಚೆ ಮಾಡೋದಕ್ಕೆ ಕೂಡ ಮುಂದಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ತಿಮರೋಡಿ ಅವರ ವಿರುದ್ಧ ಏನು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂಬ ಆದೇಶ ಕೊಟ್ಟಿದೆ, ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ದಾಖಲೆಗಳೊಂದಿಗೆ ಆ ದಕ್ಷಿಣ ಕನ್ನಡ ಎಸ್ ಪಿ ಅರುಣ್ ಅವರು ಈಗ ವಿಧಾನಸೌಧಕ್ಕೆ ಬಂದಿರುವಂತದ್ದು. ಗೃಹ ಸಚಿವರ ಜೊತೆ ಚರ್ಚೆ ಮಾಡಿ ಆ ನಂತರ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಇವತ್ತು ಆ ಗಂಭೀರವಾದ ಒಂದು ಚರ್ಚೆ ಆಗ್ತಾ ಇರುವಂತದ್ದು ನೀತಿ.
Thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.